ಬಹಳ ದೂರಿಂದ ಕಾಣೋದು ಬೆಲ್ಲದ ಗುಡಿ. ನಾಲ್ಕು.
Okay, done, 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 done.
ಸಿದ್ದಣ್ಣ ಸವದಿಗೆ, ಲಕ್ಷ್ಮಣ ಸವದಿಗೆ, ಬರಪಡೆ ಸವದಿಗೆ, ಬಿಗ್ ಡ್ಯಾಡಿಗೆ.
ಲೈವ್ ಬರ್ರಿ, ಆದಷ್ಟು ಜನ ಲೈವ್ ಬರ್ರಿ. ಭಾಳ ಜನ ಲೈವ್ ಬಂದ್ಮ್ಯಾಗ ಲೈಕ್ ಮಾಡೋದ್ ಬರ್ರಿ, ಶೇರ್ ಮಾಡೋದ್ ಬರ್ರಿ, ಕಮೆಂಟ್ ಮಾಡೋದ್ ಬರ್ರಿ. ಪ್ರತಿ ದಿವಸ ಲೈಕ್, ಕಮೆಂಟ್, ಶೇರ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಇವತ್ತ ಒಂದ್ ತಾಸ್, ದೀಡ್ ತಾಸ್ ಹತ್ತ, 2 ತಾಸ್ ಹತ್ ಕಂಟಿನ್ಯೂ ಫೋನ್ಗಳು ನನಗೆ. ಅಥಣಿ ಸಕ್ರಿ ಫ್ಯಾಕ್ಟ್ರಿ, ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ರಿಸಲ್ಟ್ ಏನಾತ್ರಿ, ಗೊತ್ತೈತೋ ಇಲ್ಲೋ, ನಿಮ್ಗೆ ಏನಾಗೈತಿ ಅಂತೇಳಿ ಕೌತುಕಿದ್ದಂತ ನನ್ನ ವೀಕ್ಷಕರ. ಮತ್ತ ನಾವ ಅಥಣಿಯ ಒಂದ ಲಕ್ಷ್ಮಣ್ ಸವದಿ ಅವರ ಪೆನಲ್ಲ ಮತ್ತು ರಾಜು ಕಾಗೆ ಅವರ ಪೆನಲ್ಲ ಈ ಸಾರಿಯನ್ನು 13ಕ್ಕೆ 13 ನಿಚ್ಚಳವಾಗಿ ಪೆನಲ್ ಟು ಆರಿಸಿ ಬಂದಾರ ಬಹಳ ಲೀಡ್ಲಿ ಅಂತೇಳಿ ಬಹಳಷ್ಟು ಜನ ಅವ್ರ ಅಭಿಮಾನಿಗಳು ಮತ್ತ ನಮ್ಮ ವೀಕ್ಷಕರು ಫೋನ್ ಮಾಡಿ ಕೇಳಿ, ಏನಾಗವ್ರ, ನಿಮ್ಮ ವಾಹಿನಿ ಒಳಗ್ ಬಂದಿಲ್ಲ, ಯಾಕೆ ತಡ ಮಾಡತ್ತೀರಿ ನೀವು? ಅದಕ್ಕ ಲೈವ್ ಬರುವಂತ ಪ್ರಸಂಗ ಬಂದೈತಿ. ಒಟ್ಟಾರೆ ಲಕ್ಷ್ಮಣ್ ಸವದಿ ಮಾಜಿ ಉಪಮುಖ್ಯಮಂತ್ರಿ, ರಾಜು ಕಾಗೆ ಅವರು ನಾಲ್ಕೈದು ಬಾರಿ ಶಾಸಕರಾದವರ, ಲಕ್ಷ್ಮಣ್ ಸವದಿ ಅವರು ಉಪಮುಖ್ಯಮಂತ್ರಿಯಾಗಿ, MLC ಆಗಿ, ಮಂತ್ರಿಯಾಗಿ, ಸಹಕಾರಿ ಖಾತೆ ನಿರ್ವಹಣೆ ಮಾಡಿ ರೈತರಿಗೆ ಬಹಳ ಬೇಕಾದವ್ರು ಅನ್ನೋದಕ್ಕ ಇವತ್ತು ನಡೆದಂತ ಒಂದು ಅಥಣಿ ಕೃಷ್ಣಾ ಸಹಕಾರಿ ಸಕ್ಕರೆ ಫ್ಯಾಕ್ಟರಿ ಚುನಾವಣೆ ಒಳಗ ಅವ್ರದೇ ಪೆನಲ್ಲಿನ 13 ಜನ ಆಯ್ಕೆ ಆಗಿದ್ದಾರೆ. ಯಾಕಂದ್ರ ಅಥಣಿ ಕೃಷ್ಣಾ ಸಹಕಾರಿ ಸಕ್ಕರೆ ಫ್ಯಾಕ್ಟರಿ ಬಹಳ ದಿವಸದಿಂದ ಲಕ್ಷ್ಮಣ್ ಸವದಿ ಅವರ ಚುಕ್ಕಾಣಿ, ಅವ್ರ ನೇತೃತ್ವದೊಳಗ ಅವ್ರದೇ ಶಿಷ್ಯಂದ್ರ ಅದನ್ನ ಒಂದು ಸಕ್ಕರೆ ಫ್ಯಾಕ್ಟರಿ ನಡೆಸ್ತಾರ. ಅಲ್ಲಿ ಆ ಭಾಗದಾಗ ಒಟ್ಟಾರೆ ನಮ್ ಫ್ಯಾಕ್ಟರಿ ಅನ್ನುವಂತ ಒಂದು ಭಾವನೆ, ಒಟ್ಟಾರೆ ಬಿಲ್ ಕೊಡೋದು ಬಂತು ಅಥವಾ ಈ ರೈತರಿಗೆ ಅನುಕೂಲ ಆಗುವಂತ ಎಲ್ಲಾ ಸೌಲಭ್ಯಗಳನ್ನ ಬಹುತೇಕ ರೈತರು ಪಡಿತೇವಂತ ಅಲ್ಲಿ ರೈತರು ಹೇಳ್ತಿರ್ತಾರ. ಯಾಕಂದ್ರ ಈ ಚುನಾವಣೆ ಒಳಗ ಮಾಜಿ ಮಂತ್ರಿಗಳು, ಬಿಜೆಪಿಯ ಹಿರಿಯರ ದುರ್ರಾದಂತ ರಮೇಶ್ ಜಾರಕಿಹೊಳಿ ಅವರ ಒಂದು ಅಲ್ಲಿ ಸ್ವತಃ ಹೋಗಿ ಕ್ಯಾನ್ವಾಸ್ ಮಾಡಿ ಒಂದು ಪೆನಲ್ ಮಾಡಿ ಬಂದಿದ್ರು ರಮೇಶ್ ಜಾರಕಿಹೊಳಿ ಅವರು. ಆದ್ರೆ ಯಾಕೋ ರಮೇಶ್ ಜಾರಕಿಹೊಳಿ ಅವ್ರನ್ನ ಅಥಣಿ ತಾಲೂಕಿನ ಮತದಾರ ಯಾಕೋ ಒಪ್ಪುವಾರ. ಯಾಕಂದ್ರ ಮೊನ್ನೆಯ ಒಂದ DCC bank ಚುನಾವಣೆ ಒಳಗನು ಮಹೇಶ್ ಕುಮಟಳ್ಳಿ ಅವ್ರಿಗೆ ಮತ್ತು ಲಕ್ಷ್ಮಣ್ ಸವದಿ ಅವರಿಗೆ ಚುನಾವಣೆ ನಡೆದಾಗ 123 ಓಟ್ಗಳನ್ನ, PKPS ಓಟ್ಗಳನ್ನ, 122 ಓಟ್ಗಳನ್ನ ಲಕ್ಷ್ಮಣ್ ಸವದಿ ಅವ್ರಿಗೆ ಹಾಕಿ ಮಾಜಿ ಶಾಸಕರಾದಂತ ಮಹೇಶ್ ಕುಮಟಳ್ಳಿ ಅವ್ರಿಗೆ ಮೂರೇ ಮೂರು ಮತ ಬಿದ್ದಿದ್ದು. ಈ ಸಾರಿ ಕೂಡ ಶಹಜಾನ್ ಡೋಂಗರ್ಗಾವ, ಮಂಗಸೂಳಿ ಮತ್ತು ಮಹೇಶ್ ಕುಮಟಳ್ಳಿ, ಸ್ವತಃ ರಮೇಶ್ ಜಾರಕಿಹೊಳಿ ಅವ್ರು ಹೋಗಿ ಅಲ್ಲಿ ಕ್ಯಾನ್ವಾಸ್ ಮಾಡಿ ಬಂದಿದ್ರು. ಒಟ್ಟಾರೆ ಈ ಸಲ ಬಹಳ ತುರುಸಿನಿಂದ ನಡೆದೈತಿ ಎಲೆಕ್ಷನ್. ಏನಾಗ್ತೈತೋ ಎಂತ ಆಗ್ತೈತೋ. ಆದ್ರ 13ಕ್ಕೆ 13 ಸ್ಥಳ ಲಕ್ಷ್ಮಣ ಸವದಿ ಅವರ ಪೆನಲ್ಲ, ಕಾಗೆ ಅವ್ರ ಪೆನಲ್ಲ ಗೆದ್ದಿದ್ ನೋಡಿ ಅಲ್ಲಿ ಜನ ರೈತರು ಬಹಳ ಖುಷಿಯಾಗಿದ್ದಾರೆ. ಒಟ್ಟಾರೆ ಈ ಅಥಣಿ ತಾಲೂಕಿನ ಒಂದು ಚುನಾವಣೆ ಬರುವ ವಿಧಾನಸಭಾ ಚುನಾವಣೆ ದಿಕ್ಸೂಚಿ ಆಗ್ತೈತಿ. ಒಟ್ಟಾರೆ ಅಥಣಿ ತಾಲೂಕಿನ ಜನ ಸ್ವಾಭಿಮಾನಿಗಳು. ನಮ್ಮ ತಾಲೂಕಿನ ಜನರನ್ನ ನಾವು ಎತ್ತಿ ಹಿಡಿಬೇಕಂತ ಈ ಚುನಾವಣೆ ಫಲಿತಾಂಶ ಮೂಲಕ ತೋರ್ಸಿದಾರಂತ ಅಲ್ಲಿ ಮತದಾರ ಹೇಳಿದ್ದ ನಿಮ್ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.